ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಇಂಥದಿನ್ ಎಷ್ಟೆಷ್ಟು ಬರುತ್ತೋ ಹಂಗಾರೆ. ಕರ್ನಾಟಕ ರಾಜ್ಯದ ವಿಚಾರದಲ್ಲಿ ಮಾತಾಡ್ತಿದ್ದಾಗ ಮಧ್ಯಪ್ರದೇಶದಲ್ಲೂ ಅಲ್ಲಿಯ ಯೂಟ್ಯೂಬರ್ಗಳ ಕೇಸ್ಗಳು, ಅಲ್ಲಿ ಕೇಸು, ಅಲ್ಲಿ ಪೊಲೀಸ್, ಇಲ್ಲಿಗೂ, ಇದಕ್ಕೆಲ್ಲ ಎಂಡಿದೆಯಾ?
ಇಲ್ಲ.
ತುಂಬಾ ಜನ ಅನ್ಕೊಂಡಿದ್ರು ಧಾ ದಿನಕ್ ತಿನ್ ಧಾ ಅಂತ. ಇನ್ನು ಕೆಲವು ಸ್ವಲ್ಪ ಡಬಲ್ ಮೀನಿಂಗ್ ಎಲ್ಲ ಏನೇನೋ ಡ್ಯಾಶ್ ಡ್ಯಾಶ್ ಅಂತೆಲ್ಲ ಅಂದ್ಕೊಂಡಿದ್ರು, ಬಟ್ ಅದಲ್ಲ.
ಇದಕ್ಕೆಲ್ಲ ಎಂಡಿದೆಯಾ?
ಅದು ನೀವೇ ಡಿಕೋಡ್ ಮಾಡಿ.
We love you ಬಾ ಅಂತ.
ಉಪ್ಪಿಗಿಂತ ಒಂದ್ಸತಿ ಕರೆಕ್ಟಾಗಿ ಹೇಳಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಢಾ, we love you ಬಾ, ಒಪ್ಪಿಕೊಂಡವರು ದಡ್ಡರಲ್ಲ ಭಾ, we love you ಬಾ ಅಂತ ಹಾಕಿದ್ದು.
ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ನೋಡಿದಿರ ಅದು?
ಹ್ಞೂ, ಅದೇನೇನೋ.
ಏ, 25 ವರ್ಷ ಬೇಕಾಯ್ತು ಗುರು ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾವು ಪೀಸ್ಫುಲ್ ಆಗಿ ಸಾಯ್ಬೋದು, ಏನೇನೋ ಕಮೆಂಟ್ಗಳನ್ನು ಹಾಕಿದ್ದಾರೆ.
ಅಯ್ಯೋ, ಹುಡುಗರುಗಳು ಭಾಳ ಇದು ನಿಜ ಹೇಳ್ತೀನಿ ಕೇಳಿ. ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಗೊತ್ತಾಗ್ತಿದೆ ಎಷ್ಟು ಇಂಟೆಲಿಜೆನ್ಸ್ ಇದೆ, ಎಷ್ಟು ಸ್ಮಾರ್ಟ್ನೆಸ್ ಇದೆ, ಎಂತೆಂಥ ಕ್ರಿಯೇಟಿವಿಟಿ ಇರುವಂಥ ಹುಡುಗರುಗಳಿದ್ದಾರೆ ಅಂತ.
ಕ್ರಿಯೇಟಿವ್.